ಸ್ವಚ್ಛತೆಯಿಂದ ದೂರ ಉಳಿದ ಗಂಗಾವತಿ ಕೆಎಸ್ಆರ್ಟಿಸಿ ಶೌಚಾಲಯ. ಇಲ್ಲಿನ ಗಬ್ಬು ವಾಸನೆಯಿಂದ ಕಂಗಾಲಾದ ಸಾರ್ವಜನಿಕರು. ಸಾರ್ವಜನಿಕರೇ ಎಚ್ಚರ! ಈ ಶೌಚಾಲಯ ಬಳಸಿದ್ರೆ ಅನಾರೋಗ್ಯ ಗ್ಯಾರಂಟಿ ಭಾಗ್ಯ. ವಸೂಲಿ ದುಬಾರಿಯಾದ್ರೂ ಸ್ವಚ್ಛತೆ ಮಾತ್ರ ಗಲೀಜಾಗಿ ಉಳಿದಿದೆ. ಶೌಚಾಲಯ ರೂಮುಗಳಾಗಿದೆ ಕಸದ ತೊಟ್ಟಿಗಳು. ನಿಗದಿತ ದರಕ್ಕಿಂತ ಹೆಚ್ಚಿನ ದರ ವಸೂಲಿ ಮಾಡುತ್ತಿರುವ ಗಂಗಾವತಿ ಶೌಚಾಲಯದ ಸಿಬ್ಬಂದಿ. ಕುಡುಕರಿಗೆ ಅಡ್ಡವಾದ ಗಂಗಾವತಿ ಕೆಎಸ್ಆರ್ಟಿಸಿ ನಿಲ್ದಾಣದ ಶೌಚಾಲಯದ ರೂಮ್ಗಳು. ಸಾರ್ವಜನಿಕರಿಂದ ಹಣ ಪೀಕಿದ್ರೂ ಸ್ವಚ್ಛತೆಯಿಂದ ಮಾತ್ರ ಮುಕ್ತಿ ಕಂಡಿಲ್ಲದ ಗಂಗಾವತಿ ಕೆಎಸ್ಆರ್ಟಿಸಿ ಶೌಚಾಲಯ. ಒಂದ ಎರಡ ಕೊಳಾಯಿಗಳ ರಂಧ್ರಗಳು, ರಂಧ್ರಗಳಿಂದ ಪೋಲಾಗುತ್ತಿರುವ ನೀರು. ಹಣ ವಸೂಲಿ ಮಾಡುವ ಕಡೆ ಇರುವ ಕಾಳಜಿ ಶೌಚಾಲಯದ ಸ್ವಚ್ಛತೆಯ ಕಡೆ ಯಾಕಿಲ್ಲ? ಇಲ್ಲಿನ ನೀರು ಉಪಯೋಗಕ್ಕಿಂತ ಪೋಲಾಗುತ್ತಿರುವುದೇ ಹೆಚ್ಚು. ಈ ಅವ್ಯವಸ್ಥೆಯ ಬಗ್ಗೆ ನಮ್ಮ crime bureau head Shilpa R Gowda ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಸ್ವಚ್ಛತೆ ಕಡೆ ಮುಖ ಮಾಡದ ಗಂಗಾವತಿ ಕೆಎಸ್ಆರ್ಟಿಸಿ ನಿಲ್ದಾಣ ಹೇಗಲಾದ್ರೂ ಅಧಿಕಾರಿಗಳು ಸಾರ್ವಜನಿಕರ ಹಿತದೃಷ್ಟಿಯಿಂದ ಈ ಕಡೆ ಗಮನ ಹರಿಸಬೇಕಾಗಿದೆ. ಶಿಲ್ಪಾ ಆರ್ ಗೌಡ, ಕ್ರೈಮ್ ವರದಿಗಾರರು, news 81 Kannada.
ರೂಪಾಯಿಗೆ ಹಾಂ, ಇದು ಶೌಚಾಲಯ ಇದು. ಹಾಂ, ಒಂದು ಸ್ವಚ್ಛತೆ ಇಲ್ಲ. ಹಾಂ, ಪೈಪ್ ನೋಡ್ರಿ ಇದು. ಓಹೋ, ಏನಿದು? ಇದೇನು ಬಾತ್ರೂಮ ಏನಿದು? ಹಾಂ,
ರೂಪಾಯಿಗೆ ಹಾಂ, ಇದು ಶೌಚಾಲಯ ಇದು. ಹಾಂ, ಒಂದು ಸ್ವಚ್ಛತೆ ಇಲ್ಲ. ಹಾಂ, ಪೈಪ್ ನೋಡ್ರಿ ಇದು. ಓಹೋ, ಏನಿದು? ಇದೇನು ಬಾತ್ರೂಮ ಏನಿದು? ಹಾಂ.
ಹಾಗೂ ವಿಶಾಲವಾದ ಕ್ಯಾಂಪಸ್ ಹೊಂದಿದೆ. ಶಿಕ್ಷಣ ಸಂಸ್ಥೆಯಲ್ಲಿ ಅಸೆಂಟ್ ಪದವಿ ಪೂರ್ವ ಕಾಲೇಜು 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮ ಕಾಲೇಜಿನ ವಿದ್ಯಾರ್ಥಿ ರಾಜ್ಯಕ್ಕೆ 6ನೇ ರ್ಯಾಂಕ್ ಪಡೆದಿದ್ದು, ನಮ್ಮಲ್ಲಿ ಪ್ರಥಮ ಪಿಯುಸಿ ಮತ್ತು ದ್ವಿತೀಯ ಪಿಯುಸಿ ಇದ್ದು, PCMB, PCMCS, CEBA, SEBA, PUC, JEE Mains Advanced, PUC, NEET, PUC, CET ಕೋರ್ಸ್ಗಳು ಇದ್ದು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಕಾಲೇಜಿನ ಸಾಂಸ್ಕೃತಿಕ ಚಟುವಟಿಕೆಗೆ ದೊಡ್ಡದಾದ ಹಾಲ್ ಕೂಡ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ. ಅಸೆಂಟ್ ಪದವಿ ಪೂರ್ವ ಕಾಲೇಜು, ಹೆಸರುಘಟ್ಟ ಮುಖ್ಯ ರಸ್ತೆ, 8ನೇ ಮೈಲಿ ಹತ್ತಿರ, ಬೆಂಗಳೂರು 570073. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7795141608 ಹಾಗೂ 8050495666 ಹಾಗೂ 8050495777.
ಸರ್ ನಮಸ್ತೆ, ಶಿಲ್ಪ ಅಂತೇಳಿ ಮಾತಾಡ್ತಾ ಇರೋದು, ಕ್ರೈಮ್ ರಿಪೋರ್ಟ್ರು. ಈ ಸಮಸ್ಯೆ ತಂದು ನಾನು ಇಲ್ಲೇ ಬಸ್ ಸ್ಟಾಪಲ್ಲೇ ಇದ್ದೆ. ನಾನು ಈ ಸಮಸ್ಯೆ ತಂದು ನನ್ನ ಹತ್ರ ಹೇಳ್ತಿದ್ದಾರೆ. ಸೊ ಅದಕ್ಕೆ ನೇರವಾಗಿ ನೀವು ಡಿಪೋ ಮ್ಯಾನೇಜರ್ ಹತ್ರನೇ ಕಾಲ್ ಮಾಡ್ರಿ ಅಂತ ಹೇಳಿದೆ. ಈಗ ಒಂದು ನ್ಯೂಸ್ ಕಳಿಸ್ಕೊಟ್ಟೆ. ಈ ಶೌಚಾಲಯ ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ಲೋ ಗೊತ್ತಿಲ್ಲ, ಎಂಥ ವರ್ಸ್ಟ್ ಇದೆ ಅಂದರೆ ನಿಮ್ಮ ನಂಬರ್ಗೆ ನಾನು ಬೆಳಿಗ್ಗೆಗೆ ನ್ಯೂಸ್ ಕಳಿಸ್ತೀನಿ. ಅದನ್ನು ನೀವು ಅಬ್ಸರ್ವ್ ಮಾಡಿ ಸರ್, ಎಷ್ಟು ವರ್ಸ್ಟ್ ಇದೆ ಅಂದರೆ ಈ ಕಾಂಟ್ರಾಕ್ಟರ್ ಏನು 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 ಮಣ್ಣೇನಾರು ತಿಂತಾ ಇರ್ತಾವ ಅಂತ, ಮಣ್ಣೇನಾರು ತಿಂತಾ ಇರ್ತಾವ ಈ ಕಡೆ ಕಾಂಟ್ರಾಕ್ಟರ್ಗಳು ಅಂತ. ಶೌಚಾಲಯನ ಅಷ್ಟು ದುರಾವಸ್ಥೆಯಲ್ಲಿ ಇಟ್ಟಿದಾರಲ್ಲ, ಯಾರು ಪ್ಯಾಸೆಂಜರ್ಗಳು ಅಥವಾ ಸಾರ್ವಜನಿಕರು ಹೋಗಿ ಮೂತ್ರ ವಿಸರ್ಜನೆ ಮಾಡ್ಲಿಕ್ಕೆ ಆಗ್ತದ ಅನ್ಕೊಂಡಿದ್ರ ಅಲ್ಲಿ ಸರ್? ಏನಲ್ಲ ಸರ್, ಆ್ಯಕ್ಚುಲಿ ನಾನು ಈಗ ಒಂದು 4 ಗಂಟೆಯಿಂದಲೂ ನಿಮ್ಮ ನಿಲ್ದಾಣನ ಬಹಳ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ನೋ ಯೂಸ್ ಸರ್, ನಿಮ್ಮ ಒಂದು ವ್ಯವಸ್ಥೆ ಯಾಕೋ ನನಗೆ ಸರಿ ಕಂಡಿಲ್ಲ. ಜೊತೆಗೆ ಇವರೆಲ್ಲ ಬಂದು ಕೇಳಿದ್ರು, ಮೇಡಮ್ ನೀವು ರಿಪೋರ್ಟರ್ ಅಂತ ಮಾತಾಡಿ ಮೇಡಮ್ ಅಂದರು. ಇಲ್ಲ ನೀವೇ ಮಾತಾಡಿ ಒಂದ್ಸಲ ರೆಸ್ಪಾನ್ಸ್ ಹೇಗಿರುತ್ತೆ ಅಂತ ಹೇಳಿದ್ರೆ ಅವ್ರು ಮಾತಾಡಿದ್ರೆ ನಗ್ತಿರಲ್ಲ. ಹಾಂ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.